ವಕೀಲ ಬಾಂಧವರಿಗೆ ಗೌರವಾನ್ವಿತ ನಮಸ್ಕಾರಗಳು. ನಾನು ಇವತ್ತು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಒಂದು ಗಂಟೆಗೆ ನಾನು ನಾಮಿನೇಷನ್ ಸಲ್ಲಿಸಿದ್ದೀನಿ. ನನ್ನ ಬೆಂಬಲಕ್ಕೆ ನಿಂತ ಎಲ್ಲ ನನ್ನ ವಕೀಲ ಬಂಧುಗಳಿಗೆ ಭೀಮ ನಮಸ್ಕಾರಗಳು. ನಾನು ಏನು ಹತ್ತು ಸ್ಟೇಟ್ಮೆಂಟ್ ಗುರಿ ಗುರಿಗಳನ್ನು ನೀಡಿದ್ದೇನೆ, ಆ ಗುರಿಗಳನ್ನೆಲ್ಲ ಪೂರೈಸ್ತೀನಿ ಅಂತೇಳಿ ನಾನು ಸ್ವೇರ್ ಮಾಡ್ತಾಯಿದ್ದೀನಿ, ಪ್ರಮಾಣ ಮಾಡ್ತಾಯಿದ್ದೀನಿ. ಮೊದಲನೇ ಗುರಿ, ಈ ಒಂದು ಕರ್ನಾಟಕ ರಾಜ್ಯ Bar Council Advocate Act nineteen sixty one ಜಾರಿಗೆ ಬಂದ ನಂತರ ಆಗ ಏನು ಬಿಲ್ಡಿಂಗ್ ಇದೆ, ಈಗೂ ಕೂಡ ಅದೇ ಬಿಲ್ಡಿಂಗ್ ಇದೆ. ಸುಮಾರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ ಇಲ್ಲಿ. ಏನು ವ್ಯವಹಾರ ನಡೆದ್ರೂ ಇದು ಬೆಳವಣಿಗೆ ಆಗಲಿಲ್ಲ. ಆದ ಕಾರಣ ನೋಡಿದ್ದೀವಿ ನಾವು, ಸುಮಾರು ದಿನಗಳು ಕಾದು ನಿಂತು ನೋಡಿದ್ದೀವಿ, ಬೆಳವಣಿಗೆ ಆಗದಿದ್ದ ಕಾರಣ ಒಂದು ಯಂಗ್ಸ್ಟರ್ ನಾನು, ಎಲ್ಲ ಒಂದು ಹಿರಿಯ ವಕೀಲರು, ನಮ್ಮ ಶಿವಣ್ಣ ಆಗಿರ್ಬೋದು, ನಮ್ಮ ಬಸವರಾಜಣ್ಣ ಆಗಿರ್ಬೋದು, ನಮ್ಮ ಮುನಿಯಪ್ಪರ್ ಆಗಿರ್ಬೋದು, ನಮ್ಮ ಕಮಲಸನ್ ಆಗಿರ್ಬೋದು, ಕೋದಂಡ ರಾಮಣ್ಣ ಸರ್ ಆಗಿರ್ಬೋದು, ಎಲ್ಲ ನನ್ನ ತಾಲೂಕು ಜಿಲ್ಲೆಗಳಿಂದ ನಾನು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀನಿ ಅಂತ ವಿಷಯ ಗೊತ್ತಾದ ಮೇಲೆ ಎಲ್ಲರೂ ಕೂಡ ದಿನನಿತ್ಯ ಫೋನ್ ಮಾಡಿ ಫೋನ್ ಆಗ್ತಾ ಇದ್ದಾರೆ. ನಿನ್ನಂಥ ಯುವಕ ಬರಬೇಕು, ಕಾನ್ಸ್ಟಿಟ್ಯೂಷನಲ್ಲಿ ಬೆಂಚ್ ಅದು, ಕಾನ್ಸ್ಟಿಟ್ಯೂಷನ್ ಹೆಸರೇ ಇಲ್ಲ ಅಲ್ಲಿ ಬಾರ್ ಕೌನ್ಸಿಲಲ್ಲಿ. ಈ ದೇಶಕ್ಕೆ ವೋಟ್ ಪವರ್ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್, ಅವ್ರ ಹೆಸರೇ ಇಲ್ಲ ಇಲ್ಲಿ. ಇವಾಗಲೂ ಒಳಗಡೆ ಚೆಕ್ ಮಾಡ್ಬೋದು ಮಾಧ್ಯಮದವರು, ಬಾರ್ ಕೌನ್ಸಿಲಲ್ಲಿ ಇವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಲ್ಲ, ಫೋಟೋ ಇಲ್ಲೇ ಇಲ್ಲ ಅಲ್ಲಿ. ಅದೆಲ್ಲ ಒಂದು ದುಃಖದ ಸಂಗತಿ. ನನ್ನ ಒಂದು ಮೊದಲ ಬೇಡಿಕೆ ಏನಂದರೆ, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಹಳೆ ಕಟ್ಟಡವಾಗಿರುವುದರಿಂದ ಆ ಕಟ್ಟಡವನ್ನು ತೆರವುಗೊಳಿಸಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅನುದಾನಗಳನ್ನು ಪಡ್ಕೊಂಡು ಹತ್ತು ಅಂತಸ್ತಿನವರೆಗೂ ಆ ಬಿಲ್ಡಿಂಗನ್ನು ಕಟ್ಟಬೇಕಾಗಿ ನನ್ನ ಮೊದಲ ಗುರಿಯಾಗಿರ್ತದೆ. ಎರಡನೇ ಗುರಿ ಎನ್ರೋಲ್ಮೆಂಟ್ ಫ್ರೀ ಫ್ರೀ ಎನ್ರೋಲ್ಮೆಂಟನ್ನು ಮಾಡಬೇಕಾಗಿ ಒಂದು ಮೊದಲ ಗುರಿಯಾಗಿರ್ತದೆ. ಎರಡನೇ ಗುರಿ ಯಾಕೆ ಫ್ರೀ ಎನ್ರೋಲ್ಮೆಂಟ್ ಅಂದರೆ, the Honourable Supreme Court passed the S L P number so and so, S C S T O B C ಇತರೆ ವರ್ಗದವರಿಗೆ ಬರೀ one thirty rupees enrolment charge, general ಕ್ಯಾಟಗಿರಿಗೆ two seventy five ಇರೋದು. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಎಸ್ ಸಿ ಎಸ್ ಟಿಗೆ ಹದಿನೈದು ಸಾವಿರ ತಗೊಳ್ತಾ, ಇಪ್ಪತ್ತೈದು ಸಾವಿರ ತಗೊಳ್ತಾ ಇದ್ದಾರೆ. ಎಲ್ಲೋಯ್ತೆ ದುಡ್ಡೆಲ್ಲನು? ಆ ದುಡ್ಡೆಲ್ಲ ಎಲ್ಲೋಗಿ ಸೇರ್ತಾ ಇದೆ? ಸೊ ನಾನಾ ಸುಮಾರು ಬಾರ್ ಕೌನ್ಸಿಲ್ ಗೆದ್ದ ತಗೋರು ಸುಮಾರು ಸಸ್ಪೆಂಡ್ ಆಗಿದ್ದಾರೆ. ಏನಕ್ಕೆ ಸಸ್ಪೆಂಡ್ ಆಗಿದ್ದಾರೆ ಅಂತ ಅದು ತನಿಖೆ ಆಗಬೇಕು. ಆದ ಕಾರಣ ದಯವಿಟ್ಟು ನಾನು ಹೇಳ್ತೀನಿ, ಯಾಕೆ ನಾನು ಎನ್ರೋಲ್ಮೆಂಟ್ ಫ್ರೀ ಮಾಡ್ತಾ ಇದ್ದೀನಿ ಅಂದರೆ, ಈ ಎನ್ರೋಲ್ಮೆಂಟ್ ಫ್ರೀಯಿಂದ ಅತಿ ಹೆಚ್ಚು ಸಮಾಜ ಬದಲಾವಣೆ ಮಾಡ್ತಕ್ಕಂಥ ಜಾಗ ಇದು ಬಾರ್ ಕೌನ್ಸಿಲ್. ಬಾರ್ ಕೌನ್ಸಿಲ್ ಅಂದರೆ ಈ ಸೊಸೈಟಿಯನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಆಗಿರ್ತಕ್ಕಂಥ ಬಾರ್ ಕೌನ್ಸಿಲ್. ಈ ಬಾರ್ ಕೌನ್ಸಿಲಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಲ್ಲ ಅಂದರೆ ಒಂದು ದುಃಖದ ಸಂಗತಿ. ನನ್ನೆಲ್ಲ ಕರ್ನಾಟಕ ರಾಜ್ಯದ ಹಿರಿಯ ಮತ್ತು ಕಿರಿಯ ವಕೀಲರು ಜಾಗೃತರಾಗಬೇಕು, ಮನುವಾದಿಗಳನ್ನು ದೂರ ಇಡಬೇಕು, ಯಾರು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾರೋ ಅಂಥ ವಕೀಲರಿಗೆ ಓಟ್ ಕೊಡಬೇಕು ಅಂತ ಹೇಳ್ತಾ ನಾನು ಈ ಒಂದು ಹತ್ತು ಬೇಡಿಕೆಗಳನ್ನು ಖಂಡಿತವಾಗಿಯೂ ಸ್ವೇರ್ ಮಾಡಿ ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ಈ ಹತ್ತು ಬೇಡಿಕೆಗಳನ್ನು ನೀವು ನಿವಾರಿಸ್ತೀನಿ, ಬಗೆಹರಿಸ್ತೀನಿ. ಅದಕ್ಕೆಲ್ಲ ದುಡ್ಡು ಎಲ್ಲಿ ಬರುತ್ತೆ ಅಂತ ನೀವು ಮಾಧ್ಯಮದವ್ರು ಕ್ವಶನ್ ಮಾಡ್ಬೋದು. ಅದಕ್ಕೆಲ್ಲ ದುಡ್ಡು ಸ್ಟೇಟ್ ಗೌರ್ಮೆಂಟಿಂದ ಅರ್ಧ ಫಂಡ್ ತಗೊಳ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಬೇಡಿಕೆ ನೀಡ್ತೀನಿ. ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಕ್ಲಬ್ ಮಾಡಿ ನಮ್ಮ ಒಂದು ಡಿಮ್ಯಾಂಡ್ಸನ್ನು ಇಟ್ಟು ವಕೀಲರ ಒಂದು ಹಿತರಕ್ಷಣೆಗಾಗಿ, ಘನತೆ ಗೌರವವನ್ನು, ಈ ಸಮಾಜದ ಪರಿವರ್ತನೆಗಾಗಿ ಹಲವಾರು ಶಿಬಿರಗಳನ್ನು ರಿಟೈರ್ಡ್ ಜಡ್ಜಸ್ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಸ್ವಂತ ಹೊಟ್ಟೆಪಾಡಿಗಾಗಿ ಬರ್ತಾ ಇದ್ದಾರೆ, ಸಮಾಜದ ಬಗ್ಗೆ ಕಾಳಜಿನೇ ಇಲ್ಲ. ಯಾಕಿಲ್ಲ ಅಂದ್ರೆ ಶಿಬಿರಗಳನ್ನು ಮಾಡ್ತಾ ಇಲ್ಲ, ವಕೀಲರ ಒಂದು ಸಭೆ ಸಮಾರಂಭಗಳನ್ನು ಮಾಡಿ ಅವರಿಗೆ ಒಂದು ಟೀಚ್ ಕೊಡ್ತಾ ಇಲ್ಲ. ಇದಕ್ಕೆ ಒಂದು ಕಾರಣ. ಆದ್ದರಿಂದ ದಯಮಾಡಿ ದಯವಿಟ್ಟು ನನ್ನ ಎಲ್ಲ ಕರ್ನಾಟಕ ರಾಜ್ಯದ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ವಕೀಲ ಬಾಂಧವರು ನನಗೆ ಫಸ್ಟ್ ಪ್ರಿಫರೆನ್ಷಿಯಲ್ ವೋಟ್ ಮಾಡಿ ಸಂವಿಧಾನಿಕ ಪೀಠವಾಗಿರತಕ್ಕಂಥ ಬಾರ್ ಕೌನ್ಸಿಲನ್ನು ಅತ್ಯಧಿಕ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯೋಕ್ಕೆ ನನ್ನೆಲ್ಲ ವಕೀಲರು ನನಗೆ ಸಹಕರಿಸಬೇಕು, ಬೆಂಬಲ ಕೊಡಬೇಕು, ಒಂದು ಓಟನ್ನು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮಾಧ್ಯಮದಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಇನ್ನೊಂದು ಫೈನಲ್ ಆಗಿ ಹೇಳ್ತೀನಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ವೋಟ್ ಪವರ್ ಕೊಟ್ಟು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಗಳು, ಮೂವತ್ತು ರಾಜ್ಯಗಳಲ್ಲಿ ಇರ್ತಕ್ಕಂಥ ಎಲ್ಲ ಜಸ್ಟಿಸ್, ಹೈಕೋರ್ಟ್ ಜಸ್ಟಿಸ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗಿರ್ಬೋದು, Articles one twenty four A and B ಅಲ್ಲಿ ಎಲಿವೇಟ್ ಆಗ್ತಾರೆ. ಆಯಾ ರಾಜ್ಯದ ರಾಜ್ಯಪಾಲರು ಆರ್ಟಿಕಲ್ಸ್ ಅಲ್ಲಿ ಕೂಡ ಎಲಿವೇಟ್ ಆಗ್ತಾರೆ, ಸಿ ಎಂಗಳು ಕೂಡ ಎಲಿವೇಟ್ ಆಗ್ತಾರೆ, ಪ್ರಧಾನಿಗಳು ಕೂಡ ಎಲಿವೇಟ್ ಆಗ್ತಾರೆ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ. ಇಂತಹ ಸಂವಿಧಾನ ಬರ್ತಾ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಕೂಡ ಇಂದಿಗೂ ಕೂಡ ಇಲ್ಲಿ ಇಲ್ಲ ಬಾರ್ ಕೌನ್ಸಿಲ್ ಅಲ್ಲಿ. ಈ ಒಂದು ದುಃಖದ ವಿಚಾರವನ್ನು ಅರಿತುಕೊಂಡು ನಾನೀ ಒಂದು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಈ ತರ ಇದೆ ಸಮಾಜ, ಎಲ್ಲಿ ಹೋಗ್ತಾ ಇದೆ ಸಮಾಜ? ಅಡ್ವೊಕೇಟ್ಸ್ ಅಡ್ವೊಕೇಟ್ಸ್ ಫ್ರೆಟರ್ನಿಟಿ ಎಲ್ಲಿ ಹೋಗ್ತಾ ಇದೆ ಅರಿತುಕೊಂಡು ನಾನು ಈ ಒಂದು ಸದಸ್ಯ ಸ್ಥಾನಕ್ಕೆ ನಿಂತಿದ್ದೇನೆ. ದಯಮಾಡಿ ಕರ್ನಾಟಕದ ಎಲ್ಲಾ ನನ್ನ ಗೌರವಾನ್ವಿತ ವಕೀಲರು ನನಗೆ ಮೊದಲ ಪ್ರಾಯಶ್ಚಿತ್ತದ ಮತವನ್ನು ನೀಡಿ ನನ್ನನ್ನು ಜಯಗೊಳಿಸಬೇಕಾಗಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಇನ್ನೊಂದು ಫೈನಲ್ ಆಗಿ ಏನಂದ್ರೆ, ಈ ಪುತ್ಥಳಿಯನ್ನ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಕೂಗ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ ನಿಂತು.
ಹೋರಾಟಗಾರರಂತ ಗೋಪಾಲ್ ಅವರಿಗೆ ಮತಗಳನ್ನು ನೀಡಿ ಅವ್ರನ್ನ ಹೋರಾಟಕ್ಕೆ ಮುಂದಕ್ಕೆ ಮುಂದಕ್ಕೆ ಹೋರಾಟ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ವಕೀಲ ಬಾಂಧವರಲ್ಲಿ ನನ್ನ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ಗೋಪಾಲ್ ಅವರು ಮೊಟ್ಟ ಮೊದಲ ಬಾರಿಗೆ ಬಾರ್ ಕೌನ್ಸಿಲ್ ಚುನಾವಣೆಯಲ್ಲಿ ಒಂದು ಎಲೆಕ್ಟ್ ಎಲೆಕ್ಟ್ ಆಗಬೇಕು ಅಂತ ಹೇಳಿ ನಿಂತಿದ್ದಾರೆ. ಇವತ್ತು ಆಗಲೇ ನಾಮಿನೇಷನ್ ಸಹ ಸಲ್ಲಿಸಿದ್ದಾರೆ. ದಯವಿಟ್ಟು ಕರ್ನಾಟಕ ರಾಜ್ಯದ ಎಲ್ಲ ವಕೀಲರಲ್ಲಿ ಮನವಿ, ದಯವಿಟ್ಟು ಗೋಪಾಲ್ ಅವರಿಗೆ ಮೊದಲ ಆದ್ಯತೆ ಕೊಟ್ಟು, ಫಸ್ಟ್ ಮೊಟ್ಟ ಮೊದಲ ಪ್ರಶಸ್ತಿ ಕೊಟ್ಟು ಅವರಿಗೆ ಎಲ್ಲರೂ ಓಟ್ ಹಾಕಿ ಅವ್ರನ್ನ ಜಯಶೀಲನಾಗಿ ಮಾಡಬೇಕು ಅಂತೇಳಿ ತಮ್ಮ ಎಲ್ಲ ವಕೀಲರಿಗೆ ಈ ಮೂಲಕ ಕೇಳ್ತೀನಿ.